ಭಾರತ ವಿಶ್ವಗುರು ಆಗುವತ್ತ ದಾಪುಗಾಲು ಹಾಕ್ತಾ ಇದೆ. ಇದನ್ನು ಸಹಿಸದ ಕೆಲವು ದುಷ್ಟ ಶಕ್ತಿಗಳು ಇವತ್ತು ಸಮಾಜದಲ್ಲಿ ಅಶಾಂತಿ ಮೂಡಿಸ್ತಕ್ಕಂಥದ್ದನ್ನು ಮತ್ತು ಹಿಂಸೆ ಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ದೇಶದ ಒಳಗಡೆ ಇತ್ತೀಚೆಗೆ ಸ್ವಾರ್ಥ ರಾಜಕಾರಣಕ್ಕಾಗಿ ಜಾತಿಯ ಆಧಾರದ ಮೇಲೆ, ಭಾಷೆಯ ಆಧಾರದ ಮೇಲೆ ಇವತ್ತು ಸಮಾಜ ಒಡೆತಕ್ಕಂಥ ಷಡ್ಯಂತ್ರವೂ ಕೂಡ ನಡೀತಾ ಇದೆ. ಆತ್ಮೀಯ ದೇಶ ಬಾಂಧವರೇ, ಕಳೆದ ಮಂಗಳವಾರ ಏನಿವತ್ತು ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆ ಸಿಂಧೂರ್ ಅಂತ ಹೇಳ್ತೇವೆ, ಭಾರತ ಮಾತೆ ಮುಕುಟ ಅಂತ ನಾವೇನು ಹೇಳ್ತೇವೆ, ಆ ಒಂದು ಕಾಶ್ಮೀರದ ಪಹಲ್ಗಾಮ್ ಅಂತಕ್ಕಂಥ ಪ್ರದೇಶದಲ್ಲಿ ಅಮಾಯಕ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ಆಗ್ತದೆ, ಭಯೋತ್ಪಾದಕರ ದಾಳಿ ಆಗ್ತದೆ. ಪಾಪಿ ಪಾಕಿಸ್ತಾನದ ಕುತಂತ್ರದಿಂದ ಅಲ್ಲಿರ್ತಕ್ಕಂಥ ಒಂದು ಅಲ್ಲಿಗೆ ಹೋಗಿರ್ತಕ್ಕಂಥ ಪ್ರವಾಸಿಗರ ಮೇಲೆ ಧಾರಾಕಾರ ಗುಂಡಿನ ದಾಳಿ ನಡೀತದೆ. ಆದರೆ ನಿಮ್ಗೆ ಗೊತ್ತಿರಲಿ, ಇವತ್ತು ಆ ಗುಂಡಿನ ದಾಳಿ ಸಂದರ್ಭದಲ್ಲಿ ಅವ್ರು ಯಾರು ಜಾತಿ ಕೇಳಲಿಲ್ಲ, ಭಾಷೆ ಕೇಳಲಿಲ್ಲ, ಆದ್ರೆ ಯಾವ ರಾಜ್ಯ ಅಂತ ಕೇಳಲಿಲ್ಲ, ಆದ್ರೆ ಯಾವ ಧರ್ಮ ಅಂತ ಮಾತ್ರ ಕೇಳಿದ್ರು. ಇವತ್ತು ಹಿಂದೂ ಧರ್ಮ ಅಂತ ಹೇಳಿದ ತಕ್ಷಣ ಇವತ್ತು ಗುಂಡಿನ ದಾಳಿ ಮಾಡಿರ್ತಕ್ಕಂಥದ್ದು ಅತ್ಯಂತ ಘನಘೋರ ಕೃತ್ಯವಾಗಿದೆ. ಯಾವತ್ತಿಗೋ ಯಾಕಂದ್ರೆ ಇವತ್ತು ಹಿಂದೂಸ್ತಾನದಲ್ಲಿ ಹಿಂದೂ ಅಂತಂತಕ್ಕಂಥ ಒಂದು ಹೆಸರು ಕೇಳಿ ಇವತ್ತೇನಂದ್ರೆ ಅಲ್ಲಿ ದಾಳಿ ಮಾಡಿರ್ತಕ್ಕಂಥದ್ದು ಇದು ಅತ್ಯಂತ ಖಂಡನೀಯವಾಗಿದೆ. ಅಷ್ಟೇ ಅಲ್ಲ, ಇವತ್ತು ಪ್ಯಾಂಟನ್ನು ಬಿಚ್ಚಿಸಿ ಕನ್ಫರ್ಮ್ ಆದ ನಂತರ ಇವತ್ತು ಗುಂಡಿನ ದಾಳಿ ಕೂಡ ಆಗಿರ್ತಕ್ಕಂಥದ್ದು ಇದು ಅತ್ಯಂತ ಇಡೀ ಮಾನವ ಕುಲನೇ ತಲೆ ತಗ್ಗಿಸ್ತಕ್ಕಂಥದ್ದಾಗಿದೆ. ಹಾಗಾಗಿ ಈ ಘನಘೋರ ಕೃತ್ಯವನ್ನ ಅತ್ಯಂತ ಕಟು ಶಬ್ದಗಳಿಂದ ನಾನು ಖಂಡಿಸ್ತೇನೆ. ಇವತ್ತೇನು ಪಾಪಿ ಪಾಕಿಸ್ತಾನದ ಕುತಂತ್ರದ ಮಾಡಿರ್ತಕ್ಕಂಥ ಈ ಒಂದು ಭಯೋತ್ಪಾದಕರ ದಾಳಿಗೆ ಭಾರತ ಸರ್ಕಾರ ಪ್ರತಿ ಉತ್ತರ ನೀಡಲೇಬೇಕಾಗಿದೆ. ಇವತ್ತೇನು ಪಾಕ್ ಅಕ್ಯುಪೈಡ್ ಕಾಶ್ಮೀರ ಅಂತಿದೆ, ಆ ಕಾಶ್ಮೀರದಲ್ಲಿ ಇವತ್ತೇನಂದ್ರು ಈ ಒಂದು ಭಯೋತ್ಪಾದಕರ ಅಡುಗಳ ತಾಣ ಆಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಭಾರತ ಸರ್ಕಾರ ಸರ್ಜಿಕಲ್ ಈ ಹಿಂದೆ ಮಾಡಿರ್ತಕ್ಕಂಥ ಸರ್ಜಿಕಲ್ ದಾಳಿಯಂತೆ ಸರ್ಜಿಪ ಸರ್ಜಿಕಲ್ ತ್ರೀ ಪಾಯಿಂಟ್ ಓ ಎನ್ನುವಂತೆ ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡುವುದರ ಮೂಲಕ ಈ ಒಂದು ಭಯೋತ್ಪಾದಕರ ಬೇರು ಸಮೇತ ಕಿತ್ತು ಹಾಕಬೇಕು, ಈ ದೇಶದಲ್ಲಿ ಶಾಂತಿಯನ್ನು ಮೂಡಿಸಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ಭಾರತೀಯನ ಆಗ್ರಹವಾಗಿದೆ. ಹಾಗಾಗಿ ಭಾರತ ಸರ್ಕಾರ ಈ ನಿಟ್ಟಿನಲ್ಲಿ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ನಾವು ಭಾರತ ಸರ್ಕಾರದೊಂದಿಗೆ ಇದ್ದೇವೆ. ಹಾಗಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ತಾವು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಒಂದು ಈ ಒಂದು ಪಾ ಒಂದು ಶತ್ರು ಶತ್ರುಗಳಿಗೆ ತಕ್ಕ ಉತ್ತರ ನೀಡಬೇಕಂತಕ್ಕಂಥದ್ದು ನಮ್ಮ ಆಗ್ರಹವಾಗಿದೆ.